ಇದ್ದಾಗ ಎಲ್ಲರಿಗೆ ಸರಿಸಮಾನಾಗಿ ಹಂಚಬೇಕು ಅನ್ನುವಂಥವು ಇರಂಗಿಲ್ಲ. ಒಂದು ಕಡೆ ವಿಶೇಷವಾದಂಥ ಕೊಡುವಂಥವು ಇರ್ತಾವೆ. ಬಾಗಲಕೋಟೆ ಇಡೀ ನಮ್ಮೆಲ್ಲರದು, ನಾವೆಲ್ಲರೂ ಸೇರಿ ಒಟ್ಟಾಗಿ ಬಾಗಲಕೋಟೆ ನಗರಸಭೆ ಆಡಳಿತ, ನಗರಸಭೆ ವ್ಯವಸ್ಥೆ ಪ್ರತಿಯೊಂದು ಕಡೆ ನೀರಿಂದ ಬಂತು, ಗಟಾರದ ಬಂತು, ಲೈಟಿಂದ ಬಂತು, ಎಲ್ಲರೂ ಕೂಡ ನಾವು ತೀರ್ಮಾನ ಮಾಡಬೇಕಾದಂಥದ್ದು. ಇದು ಒಂದು ಭಾಗ. ಈಗ ಒಂದೇ ಬಂದದ್ದು, ಈಗ ಶಾಸಕರ ಪಿ ಎ ಹೇಳುವಂಥದ್ದು ಹೇಳಿದಾನೆ ಅನ್ನುವಂಥದ್ದು ಇದು ಅಕ್ಷಮ್ಯ ಅಪರಾಧ. ಅವರ ಅಧಿಕಾರಿಗಳು ಹೇಳಿದ ಅವ್ರು ನೋಟಿಸ್ ಕೊಡ್ರು, ಯಾರೇ ಹೇಳ್ಕೂಡ್ದು. ಶಾಸಕರು ಹೇಳಪ್ಪ, ಅವ್ರು ಹೇಳ್ರಿ, ಶಾಸಕರು ಹೇಳಿರ್ಬೇಕು ರೂಲ್ನಾಗ. ಶಾಸಕರು ಹೇಳಲೇಬೇಕು. ಶಾಸಕರ ಗೌರವ ಐತೆ ಅವ್ರ ಬಗ್ಗೆ, ಹೇಳಬೇಕು. ಶಾಸಕರ ಜಾಗದಾಗ ಒಂದು ನಿಮಿಷ ಕೆಲಸ ಇಲ್ಲ ಅದು. ಆ ಪದ್ಧತಿ ಅನ್ನೋದು ಕೆಲಸ ನಡೆಯೋದಿಲ್ಲ ಅದಕ್ಕೆ. ನೋ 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 ಆ ಕೂಡ ನಿಮ್ಮ ನಿಮ್ಮ ತಲೆಯಲ್ಲಿ ಇಟ್ಕೊಡ್ರಿ ಇದೇ ವ್ಯವಸ್ಥೆ. ನೀವು ಅಧಿಕಾರಿಗಳು ಎಚ್ಚರದಾಗ ಇರ್ಬೇಕು. ನೀವು ಅಧಿಕಾರಿಗಳು ಎಚ್ಚರದಾಗ ಇರ್ಬೇಕು. ನೀವು ಅಧಿಕಾರಿಗಳು ಎಚ್ಚರದಾಗ ಇರ್ಬೇಕು. ತಡಿಬೇ, ಏ ಬಾ ತಡಿಯಮ್ಮ. ಅಧಿಕಾರಿಗಳು ಎಚ್ಚರದಿಂದ ಇರ್ಬೇಕು. ನೀವು ಮುಧೋಳ, ಜಮಖಂಡಿ, ಮಾಲಿಂಗಪುರ, ಮತ್ತೆ ಬಾಗಲಕೋಟೆ, ಮತ್ತೆ ಈ ಕಡೆ ಗುಳಗಡ್ಡ, ಬಾದಾಮಿ, ಮತ್ತೆ ಇಲ್ಲೇ ಬಂದು ಕೂಡ ನೀವು ಎಲ್ಲ ಅಧಿಕಾರಿಗಳ ವ್ಯವಸ್ಥೆ ಹೆಂಗೆ ಇರ್ತೈತಿ ನಮ್ಗೆ ಅರ್ಥ ಆಗ್ತೈತಿ. ನಾ ಇದ್ದಾಗ ಒಮ್ಮೆ ಬರೋರು ನೀವೇ, ಇನ್ನೊಬ್ರು ಬಂದಾಗ ಬರೋರು ನೀವೇ. ನೀವು ಯಾರ್ದಾರು ಒಬ್ಬ ಸಾಮಾನ್ಯ ವ್ಯಕ್ತಿಯ ಕೈಗೊಂಬೆಯಾಗಿ ಕೆಲಸ ಮಾಡುವಂಥದ್ದಲ್ಲ. ನಿಮ್ಮ ಒಂದು ಇದಕ್ಕೆ ಸಲಾಗಿ ಮಾಡಿಕೊಡುದು. ನೀವು ಸಮಸ್ಯೆಗೆ ಈಡಾಗ್ತೀರಿ, ಗೊತ್ತಿರಲಿ ನಿಮಗೆ. ನಿಶ್ಚಿತವಾಗಿ ಇವತ್ತು ಈ ಪದ್ಧತಿ ಎಲ್ಲರಾಗಿ ಕಂಡಿತ್ತು ಅಂದ್ರೆ ಒಳ್ಳೇದಾಗುತ್ತೆ. ಸಾಮಾನ್ಯ ಒಬ್ಬ
ಅವ್ರು ಕಮಿಷನ್ ತಗೊಳ್ತೀನಿ, ಎಕ್ಸ್ಪ್ಲನೇಷನ್ ಕಾಲ್ ಮಾಡ್ತೀನಿ, ಅಲ್ಲಿಗೆ ಬಿಟ್ಬಿಡಿ ವಿಷಯ.
ಈಗ ಈ ಈ ವ್ಯವಸ್ಥೆ ಇದು ನಡೀದು ಒಳ್ಳೇದ. ಒಂದ್ ನಿಮಿಷ, ಅವ್ರು ಹೇಳಿರ್ತಾರೆ ಸದಸ್ಯರು.
ಸರ್.
ಶಾಸಕರ ಪಿ ಎ ಅಂತ, ಶಾಸಕರ ಪಿ ಅಧಿಕೃತ ಇದ್ರೂ ಸಹಿತವಾಗಿ ಶಾಸಕರು ಹೇಳುವಂತ ಇಲ್ಲಿ ಕುಂತಾಗ ಇಲ್ಲಿ ಬಂತು ಹೇಳುವಂತ ಒಂದು ಪತ್ರ ಕೊಟ್ಟಿರ್ಬೇಕು. ಒಂದು ಎರಡರೊಳಗೆ ಆಗ್ಬೇಕು ವ್ಯವಸ್ಥೆ. ಅದನ್ನ ಬಿಟ್ಟು ಈ ಆಡಳಿತ ವ್ಯವಸ್ಥೆ ಇಲ್ಲಿ ಶಾಸ ಇಲ್ಲಿ ಇಲ್ಲಿ ಇವರು ಅವರು ಶಾಸಕರು ಇರ್ತಾರೆ, ಇಲ್ಲಿ ಶಾಸಕರಿಗೆ ಸಂಬಂಧಪಟ್ಟಂಥದ್ದು ಅವ್ರ ಅಭಿಪ್ರಾಯ ಅನ್ನೋದು ಹೋಗ್ಬೇಕಲ್ಲ, ನೀವು ಮಾಡ್ಬೇಕಂತ. ಈಗ ಏನಾಗ್ತದೆ, ಒಂದ್ ನಿಮಿಷ ಒಂದ್ ನಿಮಿಷ ಮುಗಿದು ನಾನೇ ನಮ್ಮ ಹತ್ರ ಸರಿ ಕರೀರಿ. ಈಗ ದುಡ್ಡು ಎಲ್ಲರಿಗೂ ಸರಿಸಮಾನವಾಗಿ ಹಂಚುವಂತ ಯೋಜನೆಗಳು ಅದಾವ. ಸರ್ಕಾರ ಅನುದಾನ ಅನ್ನುವಂಥದ್ದು ಪ್ರೋಗ್ರಾಮ್ಗಳು ಕೊಟ್ಟಿರ್ತಾರ, ಎಲ್ರಿಗೆ ಎಲ್ಲರೂ ಇದ್ರಾಗ ಬರ್ಲಿ ಅಂತ ಅನ್ನುವಂಥದ್ದು ಇರ್ತಾವ. ಕೆಲವೊಂದು ಕಡೆ ಇಡೀ ನಗರ ದೃಷ್ಟಿಕೋನ ಇಟ್ಕೊಂಡು ವಿಶೇಷವಾದ ಫಂಡ್ ಅಲ್ಲಿ ಡೈವರ್ಟ್ ಮಾಡಿ ಹಾಕುವಂಥವು ಇರ್ತಾವ. ಇರೋದಲ್ಲ ಅಂತಲ್ಲ, ಜನರು ಸರ್ಕಾರ ಕೊಡ್ಬೇಕಂತ ಸಂದರ್ಭ ಬಂದಾಗ ತಕರಾರಿಲ್ಲ. ಅದಕ್ಕೆ ಒಂದೇ ಇಲ್ಲೇ ಆಗ್ಬೇಕು, ಇಲ್ಲೇ ಆಗಬಾರ್ದು ಅಂತ ಅನ್ನುವಂಥಲ್ಲ. ನಮಗಷ್ಟ ಅರ್ಥ ತಿಳ್ಕೊಂಡ್ರೆ ಅಂದ್ರೆ ತಡಿಯಮ್ಮ, ಏ ಶಶಿಕಲಾ ಹೇಳಮ್ಮ ಒಂದು ಸ್ವಲ್ಪ.
ಅವ್ರ ಪರ್ಸನಲ್ ಪಿ ಅಂತ ಅವ್ರು ಬರೆಯಂಗಿಲ್ಲಲ್ರಿ. ಇವ್ರ ಆಫೀಸರ್ಸ್ ನಮಗೆ ಯಾಕೆ ಅಂತಾರ? ನಮಗೆ ಯಾಕೆ ಅಂತಾರ? ನಮಗೆ ಯಾಕೆ ಹೇಳ್ತಾರ? ನೋಡ್ರಿ, ಸರ, ನಮ್ಗೆ ಯಾಕೆ ಹೇಳ್ತಾರ ಅವ್ರ? ನಮ್ಗೆ ಯಾಕೆ ಹೇಳ್ತಾರ? ನಮ್ಗೆ ಯಾಕೆ ಹೇಳ್ತಾರ?
ಈಗ ನಾವು ಅವ್ರು ಮಾತಾಡಿದ ಅದನ್ನ ಸಂದೇಶ ತಗೊಳ್ತೀನಿ, ನೋಟಿಸ್ ಜಾರಿ ಮಾಡಿ ಸಂದೇಶ ತಗೊಳ್ತೀನಿ.
ಅದನ್ನ ಅದನ್ನ ಕೇಳಾಕ ಅಲ್ಲಿ ಅವ್ರೆ ನಾವು ನೋಡ್ರಿ, ಮೆಂಬರ್ ನಡವಳಿಕೆ ಯಾಕಿಲ್ಲ ಅಂತಂದ್ರ ಆ ಉತ್ತರ ಕೊಟ್ಟು ಕಳ್ಸ್ಯಾರ ನಮಗ.
ಎಕ್ಸ್ಪ್ಲನೇಷನ್ ಕಾಲ್ ಮಾಡ್ತೀನಿ.
ನಾವು ಕೇಳಿದ ಪ್ರಶ್ನೆಗೆ ಮೆಂಬರ್ ನಡವಳಿಕೆ ಯಾಕಿಲ್ಲ, ಅವ್ರ ಉತ್ತರ ಏನ್ ಕೊಟ್ಟಾರ ನಮಗ? ಹಾ, ಅದನ್ನ ಅದಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಮಾತಾಡಕತ್ತೀನಿ. ಅವ್ರಿಗೆ ಬರೋ ಭಾಷೆ ಕೇಳಾಕತ್ತೀನಿ ನಾವು ಉತ್ತರ.
ಮೇಡಮ, ಮೇಡಮ, ಮೇಡಮ್.